ಎಟ್ಟತ್ ಮಕ್ಕೂತೀವ ನಾವ್ ಇಲ್ಲಿ ಬಂದಿವ್ರಿ? ಅದಕ್ ಬಂದೀವಿ ನಾವ್ ಇಲ್ಲಿ? ಅವ್ರಿಗೆ ಹಣ್ಣು ಇಚ್ಚಿ ಕಿಚ್ಚಿ ಕೈತ್ಲ ಅವ್ರ.
ಸುಮ್ಮ ಇದ್ದ ಸಿಂಹನ ನರಿಗಳು ಕೆಣಕ್ಲತ್ತವೆ, ಬಿಡಲ್ಲ, ರಕ್ತ ಕುಡಿತೀನಿ, ಬಿಡಲ್ಲ.
ಅಣ್ಣ ಅಣ್ಣ, ಅಲ್ಲಿ ಟಾರ್ಗೆಟ್ ಬಸ್ ನಮ್ಮ ಅಡ್ಡ ಮೇಲೆ ಕೂತ್ ನೀನ್ ಹೊಡ್ಯಾಕ ಹೆಚ್ಚಾಕತ್ತಾನಣ್ಣ.
ಏ ನನಗ ಕೆತ್ತಿಕನ ಎತ್ತಂಗಂದ್ರ ಎತ್ತ ಬಿಡ.
ಹಾ ಎತ್ತಣ್ಣ, ಆಮೇಲೆ ಹಂಗೆ ಹಾಕೋಣ ನೀ.
ಹಂಗೆ ಹಾಕೋತೀನಿ ಮೊದಲು ಐತವ್ರ ಟಾರ್ಗೆಟ್ ಬಸ ಕ್ಲಾಸ್ ಆದ್ಲೇ ನೀವತ್ತ ಯಾರನ್ನೂ ಬಿಡ ಗಪ್ ಹಂಗೆ ಹಾಕೋತೀನಿ.
ನಡಿ ಅಣ್ಣ, ಹೋಗು ನಡಿ.
ಹೊಲ್ದಾನ ಅದಂತ ತಪ್ಪು ತಿಳ್ಕೊಂಡಿದ್ದಾನೆ. ಇಲ್ಲ ನಾನು ಸಿಗರೇಟ್ ಇಲ್ಲ ಕುಡಿತೇನೆ ರಕ್ತ.
ಸದ್ಯಕ್ಕೆ ಯಾರು ನೋಡೇ ಇಲ್ಲ ಗಪ್ನಿ.
ಹಾ ನಡಿ ಅಣ್ಣ.
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನಕ್ಕಿಂತ ಭಯಂಕರವಾಗಿರ್ತೀಯ, ಅದಕ್ಕೆ ಭಯಂಕರವಾದ ನಂದೈತೆ. ಬಾ, ರಕ್ತ, ಬಿಳಿ ರಕ್ತ, ಕರಿ ರಕ್ತ, ಕೆಂಪು ರಕ್ತ ಕುಡಿದು ಬಿಡುನು ಬಾ. ಟಾಟಾನ್ ಟಾಟಾನ್ ಟಾಡಾನ್ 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 ಟಾಡಾನ್.
ಏ ಪಟೇಲ, ನಿನ್ನ ಚಿಟ್ಕಿ ಹೊಡೆದ್ರೊಳಗ ಐತ್ಲ, ನಿನ್ನ ಮಣ್ಣಾಗ ಮುಚ್ಚ ಐತ್ಲ, ಮಣ್ಣು ಒಳಗ ಒಂದ್ ಗಿಡ ಸಾಕ್ಲಿಕ್ಕಂದ್ರ ನಂದ್ ಹೆಸರ ಈಗ ಮರ್ತ್ ಹೋಗೇನಿ, ನೆನಪ್ ಬಂದಾಗ ಹೇಳ್ತೇನಿ ನಿನಗ.
ಅಣ್ಣ ಅಲ್ದ ನೋಡಣ್ಣ, ನೀ ನೋಡಿ ಅವ.
ಅವನ
ಹಾ
ಗಾಯಗೊಂಡಿರೋ ಸಿಂಹದ ಉಸಿರು ಭಯಂಕರವಾಗಿರುತ್ತೆ, ಅದಕ್ಕೆ ಭಯಂಕರವಾಗಿ ಐತ್ ನಂದ ರಕ್ತ ಕುಡಿತನ.
ಅಣ್ಣ, ನೀ ರಕ್ತಾರ ಕುಡಿ ನೀರಾರ ಕುಡಿ, ನಮ್ಮವ್ವ ಬೇಸನ್ ಕಿಟ್ಟು ಬಂದ ಅಣ್ಣ ಹೋಕನ್.
ಏ ಹಂಗ ಮಾಡ್ಬೇಡು, ನಾನು ಒಬ್ಬನೇ ರಕ್ತ ಕುಡಿತಂಬರ. ಹೋಗ್ಯವ ಹೋಗ, ಸಿಂಗಲ್ ಸಿಂಹ ಒಬ್ಬನ ಹೊಕ್ಕನ.
B
C
D
ಮತ್ತು ಈ
ಏ ಇಲ್ಲಿ ABCD function ನಡ್ಯಾಕ್ತಿಲೋ? ABCD ಏನಾಗಿದೆ? ಕ್ವಿಜ್ ಫಂಕ್ಷನ್ ಐತೇನ ಇಲ್ಲಿ? ಇಲ್ಲಿ ಬಾ, ಇಲ್ಲಿ ಮುಂದ.
ನನಗ ಆವಾಜ್ ಹಾಕತಿ, ಬರ್ತನವ ಬರ್ತನ, ಅಲ್ಲೇ ಬಂದ ರಕ್ತ ಕುಡಿತನ. ವಾ!
ಕ್ಯಾ ಬಾ ಕರ್ತೆ ಹೈ ಕಾಯ್ ಬಾಯ್?
ಕರ್ಗಲು ನಂದ ಬೆಳ್ಳಗೈತಿ
ಏನ್ ಬೆಳಗೈತಿ
ಮುಖ.
ಏನ್ ಬಾಳ ಅವಾಜ್ ಹಾಕಾಕ್ತೈತ್ಲ? ಏನ್ ತಿಂಡಿ ಮೇಲೆ ಗೆಂಡಿ ಐತೇನ?
ಗೆಂಡಿ ಅದ್ದಿದ್ ನಿನಗೂ ಏ ಸಿಂಗಲ್ ಸಿಮ್ಮಾಗಲ್ಲ, ರಕ್ತ ಕುಡಿದ್ ಫಿಕ್ಸ್ ಐತಿ.
ಏ ರಕ್ತನ ಮಾರ್ಯಾವಣ, ನೀ ರಕ್ತ ಕುಡಿಯಾಕತ್ರ ಐತ್ಲಾ, ಇಚ್ಚಿಕೆ ಐತ್ಲ, ಬಾಯಾಗ ಬರಂಗ್ ಮಾಡ್ತೀವ್ ನಾವು.
ಹಿಚ್ಕಾಕ್ ನೀ ಕೈಯಾಗ ಸಿಗಬೇಕಲ್ಲ, ಅದ
ಅಟ್ಟು ದೊಡ್ಡದೈತೆ ನಿಂದ
ಗ್ರಿಪ್ ಸಿಗಂಗಿಲ್ಲ ಅದ ಎಣ್ಣೆ ಹಚ್ಚಿ. ಏ ನೀ ಹೆಂಗೋ, ನೀ ನಮ್ಮ ಹುಡುಗಗ್ ಹೆಂಗ್ ಟಚ್ ಮಾಡಿದಿ,
ನನ್ ಕೆಣಕ್ಯಾನ ಟಚ್ ಮಾಡೀನಿ.
ಹೆಂಗ ಕೆಣಕಿದ?
ಹೆಂಗ್ ಕೆಣಕಿದ ಅಂದ್ರೆ ಏನ್ ಹೇಳಿ ನಾ ನಿನಗ?
ಅವನು ಬಡದಿ ಒಪ್ಕೋತಾನೆ, ಸಾರಿ ಕೆಲವಂಗ
ಸಾರ್ ನಮ್ ಕಡೆ ಎಲ್ಲಿ ಸಿಗ್ತೈತೋ?
ಸಾರಲ್ಲು ಸಾರಿ ತಪ್ಪಾತ್ ಒಪ್ಕೊಂಡ್ಬಿಡ.
ಏ ನಿನಗ್ ಸಾರ್ ಬೇಕಿದ್ರ ಮನಿಗೆ ಬಾ, ಇಲ್ಲಿ ಕೇಳ್ಬ್ಯಾಡ.
ಮರ ನೀಗೇನ ತಪ್ಪ ಒಪ್ಕೊಳಂಗಿಲ್ಲ.
ನಾವ್ ಒಪ್ಕೊಳಕ್ ನಾ ಇಲ್ಲಿ ಸಾರ್ ಮಾಡಿಲ್ಲ. ನಮ್ ಮನ್ಯಾಗ ಸಾರ್ ಐತಿ, ಬೆಕ್ಕದಂಗ ನೀ ಐತ್ಲ, ಒಂದ್ ಬಕೆಟ್ ತಗೊಂಬ, ಒಂದ್ ಬಕೆಟ್ ಹಾಕ್ತಿ ಸಾರ್.
ಹಂಗಂದ್ರ ನೀ ಕಲಾಸ್ ಆಗುದು ಫಿಕ್ಸ್ ಇವ.
ಏ ಗ್ಲಾಸ್ ಕೊಡಂಗಿಲ್ಲ ನಾ.
ಕಿವಿನ ಕೇಳಿಸ್ತಾವ ಮಾರಾಯ, ಎಷ್ಟು ಸಲ ಹೋಗ್ಕೊಲ್ ನಿನ್ಗ.
ಏ ನೀ ಮತ್ ನೀ ಗ್ಲಾಸ್ ಕೇಳಾಕ್ತಿಲ್ಲ
ಗ್ಲಾಸ್ ಎಲ್ಲ ತಪ್ಪಾತ ತಪ್ಪಾತ.
ಹಾ ಹಂಗ ಮಾತಾಡ.
ನನಗಲ್ಲ, ನೀ ನನಗಣ್ಣ.
ನಾಳಕ್ ನಿನಗ್ ತಪ್ಪಾತಲ್ಲಿ ನಾ ಏನು
ನಮ್ಮ ಹುಡುಗನ ಯಾಕೆ ಬಡದೆ?
ಮತ್ತ ಅದ ಕೇಳ್ತಿಲ್ಲೋ, ಉಲ್ಟಾ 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 ಕೇಳಾಕತ್ರ ಮಗನ ಈ ಕೈ ನಿನ್ ಗಲ್ಲದ ಮ್ಯಾಲ
ಈ ಕೈ ನಿಂದೈತಿ, ಅದ್ರಾಗ ಇಬ್ಬಲ್ ಅದ. ನಮ್ಮ ಹುಡುಗನ ಹೆಂಗ ಬಡದಿ ತೋರ್ಸ.
ತೋರ್ಸಬೇಕೇನೀಗ? ಪೈಲ್ ಹಿಂಗ್ ಮಾಡ್ನಿ, ಆಮೇಲೆ ಹಿಂಗ್ ಮಾಡ್ನಿ, ಆಮೇಲೆ ಹಿಂಗ್ ಮಾಡ್ನಿ, ಹಿಂಗ್ ಮಾಡಿತ್ಲಾ ಹಿಂಗ್ ಬಿಟ್ಬಿಟ್ನಿ.
ಹಂಗ ಹಂಗ ಬಡದಿಲ್ಲ, ಈಗ ಹಂಗ ಹೊಕ್ಕಿ ನೋಡಿಗ.
ಏ ಹೋಗ ಹೋಗ, ನಿನ್ನಂತವ್ರ ಎಷ್ಟ್ ಮಂದಿ ನೋಡಿ ನಾ ಹೋಗ.
ಒಬ್ಬೊಬ್ರು ಬಂದಿದ್ರು, ಇಬ್ರಿಬ್ರು ಬಂದಿದ್ರು.
ಏ ಏನು ನೀ ಏನ್ ತಲಿ ತಿನ್ನಕ್ತಿ?
ನೀ ನಮ್ಮ ಹುಡುಗನ್ ಬರ್ದಿ, ನನ್ನ ಬಗ್ಗೆ ಏನ ಗೊತ್ತಿಲ್ಲ. ನೋಡಿಲ್ಲ, ನಮ್ಮ ಅಡ್ಡದಾಗ ನನ್ನ ಒಂದ್ ಹೆಸರು ಕೇಳಿದ್ರ ಕಟ್ಟಿಗೆಲ್ಲ ಪುಡಿ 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 ಹಾಕಾವ್.
ಹಂಗಾರ ನಮ್ಮ ಮನ್ಯಾಗ ಒಂದ್ ಟೇಲರ್ ಕಟ್ಟಿಗೆ ಅದಾವ, ಪುಡಿ ಮಾಡಿ ಬರ್ತೀರ ನೀವು?
ಏ ಸುಮ್ಕೊಂಡ್ರು ಡೈಲಾಗ್ ಐತಿ, ನಾ ಡಾನ್ ಅದನ್ ಡಾನ್ ರೌಡಿ.
ಏ ಇಲ್ರಿ, ನಮ್ಮ ಮನ್ಯಾಗ ಒಂದ್ ಟೇಲರ್ ಕಟ್ಟಿಗೆ ಅದಾವ್ರಿ, ಅವ್ ಹೊಡ್ಯಾಕ ಯಾರು ಇಲ್ಲೋಲಾಗರಿ.
ಹಾ ಪಗಾರ ಕೊಡ್ತೀಯನ್ ಹಂಗ?
ಪಗಾರ ಯಾಕೆ ನೀವ ಅಂದ್ರಲ್ಲ, ಕಟ್ಟಿಗೆ ಕೇಳಿದ್ರ ಪುಡಿ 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 ಅಂತ ಹೇಳಿ.
ಏ ಅದ ಡೈಲಾಗ್ ಹೋಗುದನು ಸುಮ್ಮ ಸೀರಿಯಸ್ಲಿ ಹಿಂಗ ನಿಂದ್ರ ಪುಡಿ ಪುಡಿ ಮಾಡತನ.
ಹಾ ಇರ್ಲಿ ಬಿಡಿ, ಬಾಳ ವಂಕ ಏನ್ರಿ ಬ್ಯಾಡ.
ಏ ಪ್ಯಾಷನ್ ಇದೆ.
ಪೈಲ ಒಂದು ಟ್ರೆಂಡಿಗೆ ಬಂದೈತಿ, ಗಜ್ಮಾ ಮಾಡ್ಬಿಡ್ತಾರ ಒಮ್ಮೆ.
ಏನ ಗೊತ್ತಾತ ನೋಡೋಣ.
ಹಾ
ನಮ್ಮ ಸ್ವಾಮೀಜಿ ಅವರು, ಅವರಿಂದ ಕಲ್ತ ನಾನು.
ಹಾ,
ನೀ ತಪ್ಪು ಒಪ್ಕೊಳಂಗಿಲ್ಲ.
ನಾ ತಪ್ಪು ಮಾಡಿದ್ರೆ ತಪ್ಪು ಒಪ್ಕೋತೀನಿ.
ನೀ ಏನ್ ಅಕಾಡ ತಿಳಿ.
ಏ ನನಗ ಅಕಾಡ ಪಿಕಾಡ ನನಗೆ ಯಾವ್ದು ಗೊತ್ತಿಲ್ಲ. ನಾ ಇಳಿಯೋದು ಡೈರೆಕ್ಟ್ ಒಂದಕ್ಕ ಒಂದಕ್ಕೆ ಎರಡಕ್ಕೆ ಅಟ್ಟೆ ಇಳಿದು ಗೊತ್ತೈತಿ ನನಗೆ.
ಅವು
ಹರ್ಯಾಗ ಚರ್ಗಿ ತಗೊಂಡ್ ಹೋಗ್ತೀನಿ, ಸಾಯಂಕಾಲ ಐತ್ಲಾ ಒಂದ್ ಕೊಡ ತಗೊಂಡ್ ಹೋಗ್ತೀನಿ, ಅಟ್ಟ ನನಗ್ ಗೊತ್ತೈತಿ.
ಈ ಜೋಡಗ ಚೆಪ್ಪತ್ತು ನೆತ್ತಗಡಿತೀಯ ನೋಡ ನನಗ.
ನೆತ್ತಾಗ ಬ್ಯಾಡ, ಏ ಬ್ಯಾಡ ಬ್ಯಾಡ, ಅವು ಅಟ್ಟ ಅದಾವ ಚಪ್ಪಲ್ ಪೈಲ.
ಏ ಮಾರೇ ಹಂಗಲ್ಲ, ಅದ ಆಕಾಡ್ಕಂದ್ರ ಕುಸ್ತಿ ಆಡಂಬ. ನಮ್ದು ಹುಡುಗನ ಬಿಡ, ಹಂಗ ನಿನ್ ಬಡ ಸಣ್ಣಂಗೆ ಹೋಗದ ಬಿಡ್ತಾನೆ.
ಬಿಡೋ ಮಳ್ಳ ಬೇಡಿ, ಎಂತ ಕುಸ್ತಿ ಕುಸ್ತಿ ಅಲ್ಲ, ನನ್ನ ಕಾಲ್ ಕೆಳಗ್ ಬಿದ್ದಿಲ್ಲ.
ಕೆಟ್ಟ ತರಿಸ್ಬೇಡ.
ಏ ನೀ ಮೈಯಾಗ ದೆವ್ ಬಂದ ವರ್ಷ ಮಾತಾಡ್ಬೇಡ ಇಲ್ಲಿ. ಪೈಲ ಇಲ್ಲಿ ನನಗ್ ಸೌಂಡ್ ಅಂದ್ರ ಅಲರ್ಜಿ.
ನನಗೆ ಎನರ್ಜಿ
ನಿಂದ ಯಾವ ಗೆನ್ಯಾನು?
ಗೆನೆಯ ಅಲ್ಲವ ಕೆನಿಯಾ.
ಹಾ ಯಪ್ಪ,
ಇಂಗ್ಲೀಷ್ನ್ಯಾಗ ಅದಕ್ಕ what I complete ಗೋವಾಡ್ ಹೋಯ್ತು ಓತಾರ.
ಏ ಥೂ ಚಾ ಪಾ ಚಾ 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 ಅನ್ಕೋತೀನಿ ಕುಂಡ್ರಾಕ ನಮ್ಗೇನ್ ಟೈಮ್ ಇಲ್ಲ ಇಲ್ಲಿ.
ನನಗೂ ಟೈಮ್ ಇಲ್ಲ, ಒಟ್ಟು ನೀನು ಹೊಡೆದ ಹೋಗವನ ಇವತ್ತ.
ಏ ನೀ ಹೊಡಿ ಕಡಿ ಬಡಿ ನಂದೈತ್ಲ
ಗುಂಗುರ್ ಕೂದ್ಲ
ಕೇಳಕ್ ಆಗಂಗಿಲ್ಲ ಒಂದ್.
ಇಟ್ಟೆಲ್ಲ ಬಂದಿವಲ್ಲ ಮತ್ತೆ
ಏನು ಇರು ಮೂರ್ ಪುಚ್ಚದಾವ ಅವು ಏನು?
ಮತ್ತೆ ಕಿಲ್ಲಾಕ್ ಬರಂಗಿಲ್ಲ ಅಂತ ಯಾಕೆ ನೋಡಿ ಇಟ್ಟ ಟಿಗ್ಗ ಬಂದಿಲ್ಲ. ನಾವು ಕೂದಲಾರಿ ಕಟ್ಕೊಂಡ್ ಬಾ, ಎರಡು ಶಾಂಪು ಕೊಡ್ತಾರ, ಹಸನ ತಲೆ ತಕೊಳತಿ.
ಏ ನಮಗ್ ಶಾಂಪೂ ಅಲ್ಲ, ನಮಗ್ ತಲಿ ತಕೊಳಕ್ ಟೈಮ್ ಇಲ್ಲ. ಈಗ ನೀ ಎದಕ್ ಬಂದಿ ಅಟ್ಟ ಬೊಗಳಿ ಇಲ್ಲಿ?
ಓ ಸಾಬಾನ್ ಹಚ್ಚಿ ತೊಳ್ಕೊತೇನೆ
ನೀ ಎದಕ್ ಬಂದಿ ಅಟ್ಟ ಬೊಗಳಿ ಇಲ್ಲಿ?
ನಿನ್ನ ಕಲಾಸ್ ಮಾಡಕ್ಕ.
ಏ ನನ್ನ ಕಡೆ ಗ್ಲಾಸ್ ಇಲ್ಲ, ಗ್ಲಾಸ್ ಇಲ್ಲ, ಗ್ಲಾಸ್ ಇಲ್ಲ.
ಸರ ನಾ ಗ್ಲಾಸ್ ಅಂದಿಲ್ರಿ,
ಮತ್ತ ಏನದ?
ಕಲಾಸ್.
ಏನು ಕ್ಲಾಸ್? ಎಷ್ಟನೇ ಕ್ಲಾಸ್ ನೀ?
ಓ ಸರ ಬರ್ರಿ, ನೀವು ಸನ್ಮಾನ ಮಾಡ್ಬೇಕು ಬರ್ರಿ ಇಲ್ಲಿ.
ಇಲ್ಲ, ನೀ ಎಷ್ಟನೇ ಕ್ಲಾಸ್ ಹೇಳ. ಕ್ಲಾಸ್ ಕ್ಲಾಸ್ ಅತ್ತಿ, ನಾ 10th class ಮುಗ್ಸೀನಿ.
ನಾ 10th pass ಆಗಿಲ್ಲ ಆತ್ಲ, ನೀವು ಸುಮ್ಕೊಂಡ್ರು ಮಾರಾಯಣ
ಮತ್ತ ನೀ ಗಜ್ಗಮ್ ಕ್ಲಾಸ್ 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 ಅಂದ್ರೆ ಐತ್ಲಾ, ಆಮೇಲೆ ಐತ್ಲಾ ನಿನಗ್ ಕಲಾಸ್ ಮಾಡ್ಬಿಡ್ತೀನಿ ಮತ್ತ.
ನಾನು ಅದನ್ನ ಮಾಡಕ್ ಬಂದನೀಗ.
ಏ ಈಗ ನನಗ್ ನಿಂತ ನಿಂತ ಕಾಲ್ ನೋಸಾಕ್ತಾವ.
ಕುಂದ್ರಲ್ಲ,
ನಿನಗ್ ಕಲಾಸ್ ಇವತ್ತು ಮಾಡಂಗಿಲ್ಲ ಮಗನ, ಇನ್ನೊಂದ್ 2 ದಿನ ಹೋಗ್ಲಿ. ಈಗ ಶ್ರಾವಣ ಐತಿ, ಈಗ ಶ್ರಾವಣದಾಗ ಐತ್ಲಾ ಮತ್ತ ಕೋಳಿ ರೇಟ್ ಕಮ್ಮಿ ಆಕೈತಿ. ಅದಕ್ಕ ಐತ್ಲಾ ನಿನಗ್ ಶ್ರಾವಣ ಮುಗಿಯಂಟ್ಲೆ ಕಲಾಸ್ ಮಾಡ್ಬಿಡ್ತೀನಿ.
ಸೇಮ್ ಟು you. ನಿನ್ನ ಶ್ರಾವಣದಾಗ ಎಬಸ್ನ ಅನ್ಕ ಕುಂದ್ರಲ್ಲ.
ಏ ಮತ್ತೆ ಶ್ರಾವಣಿ ತಂದೇನಿ?
ಇವ್ ಯಾವ ಹುಚ್ಚುಡ್ಡ ನಮಗ, ಇವ್ನ ಯಾವ ಕರ್ಕೊಂಡ್ ಯಾವ ಡನ್ ಮಾಡ್ರಿ ಅವ್ನ?
ಏಯ್.
ಹೇಳ್ಕೊಂಡ್ ಬರ್ರ ಅವ್ನ, ಯಾವ ಮುಸ್ರುಗಾಡ ಬಂದೈತ್ ನೋಡಿಲ್ಲ.
ಏಯ್ ಏಯ್, ಅವಾಜ್ ಮಾಡ್ಬೇಡ. ಅವಾಜ್ ಅಂದ್ರ ನನಗ ಅಲರ್ಜಿ.
ನನಗೆ ಎನರ್ಜಿ ಎನರ್ಜಿ.
ಈ ಕಿವ್ಯಾಗ ಚೀರ್ದೈತ್ಲ, ಈ ಕಿವ್ಯಾಗ ನಿಂದು ಸಿಕ್ಕೋಬೇಕು ನೋಡ, ಹಂಗ ಮಾತಾಡ್ತೀನಿ. ಮತ್ ನಾ ಮಾತಾಡಕತ್ತಂದ್ರ ಸುಮ್ಮ ಹಂಟಿ ಹೋಗ.
ಏನದ? ಹೋಗು ಮಾತೇ ಇಲ್ಲ, ನಿನ್ನ ಕಲಾಸ್ ಮಾಡು ಮಟ್ಟ ನಾ ಹೋಗುವುದಿಲ್ಲ.
ಏ, ನಮ್ ಕಡೆ ನಮ್ ಮನ್ಯಾಗ ಇರು ನಾಲ್ಕ ಗ್ಲಾಸ್, ಅದನ್ ಬಿಟ್ಟು ಹೆಚ್ಚ ಯಾವ ಗ್ಲಾಸ್ ಇಲ್ಲ ನಮ್ ಕಡೆ.
ಹೆಂಗ ಅರ್ಥ ಮಾಡಿಸ್ಲು ದೇವರ ದೇವರೇ. ಅಣ್ಣ ಕಲಾಸ್ ಮಾಡತನ. ಏಯ್ ಸಿಗ.
ಏ ಮಗನ, ನಿನಗ ಕೈ ಹಿಡಿಯಾಕ ಗ್ವಾಡಿ ಸಿಗುವಲ್ತ, ನೀ ನನಗ್ ಕಲಾಸ ಮಾಡ್ತಿ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ನಂದು ದೊಡ್ಡದೈತೆ.
ಕೀರ್ತಿ ಎಷ್ಟ್ ದೊಡ್ಡದಿದ್ರ ಐತ್ಲಾ, ಮೂರ್ತಿ ಯಾವತ್ತಿದ್ರು ಚಿಕ್ಕದ.
ಕೀರ್ತಿ ದೊಡ್ಡ ಎತ್ವಾಕ ಶಕ್ತಿ ನಮ್ಗೈತೆ.
ಏಯ್, ನೀ ಏನ್ ಹೇಳ್ದಿ? ಕೀರ್ತಿ ಎಷ್ಟ್ ದೊಡ್ಡದಿದ್ರ ಐತ್ಲಾ, ಮೂರ್ತಿ ಯಾವತ್ತಿದ್ರು.
ಏ ಮಗನ, ಏನೋ ಅಲ್ಲ ನಿನ್ನ ಡಾನ ಸುಮ್ಕೊಂಡ್ರವ.
ಅವಾಜ್ ಮಾಡ್ಬೇಡ, ಸುಮ್ ಕೂತ್ ಮಾತಾಡೋ ಇದ್ರ ಮಾತಾಡ.
ಓ, ನಾ ಕುಂದ್ರು ಮಾತೇ ಇಲ್ಲ.
ಇಲ್ಲಿ ಬಂದ್ಕೊಂಡ್ರಿ ಇಲ್ಲಿ.
ಎಲೆ ಅದು ಇಟ್ಟಿಲ್ಲ.
ಎಲ್ಲಿ ಇಲ್ಲಿ ಒಂದ್ ಗುಣ ಇಟ್ಟು ನೋಡಿ ತಿತ್ತಿಯಣ.
ಸುಣ್ಣದು ನಡೆ ನಮ್ಗೆ. ಎಲೆ ಸುಣ್ಣ ತಂಬಕ ಎಲೆ ಇದ್ರ ಅಟ್ಟಕೊಂಡು ಕೊಡ್ರಂಗಿಲ್ಲ.
ಬಂದ್ಕೊಂಡ್ರಿ ಇಲ್ಲಿ. ಏಯ್, ಕೊಂಡ್ರ ಬಂದ ಮಗನ, ನೀ ನನ್ನ ಕಾಲು ಒತ್ತಬೇಕು, ಒತ್ತ ಕಾಲ.
ಎಲೆ ಯಾರ ಕಾಲ್ ಕಡದ ಕಿಶೆ ಹಾಕೊಂಡ್ ಹೋಗಕ್ರ ಕಾಲ್ ಹಿಡಿ ದಗದ ಮಾಡಂಗಿಲ್ಲ ನಾ.
ನೀ.
ಅಂಗಿ ಬಿಡ.
ಬಿಡಂಗಿಲ್ಲ.
ಹೊಸ ಹಂಗೈತೆ, ಅಂಗಿ ಬಿಡು, ಅರಿತೈತಿ. ನಂದಲ್ಲಿದು.
ಮತ್ತೆ ಯಾರ್ದದ ಹಂಗೆ?
ಬಾಯಿಲಿ ಅಲ್ಲಿ 50 ರೂಪಾಯಿ ಕ್ಯಾಡ್ ಮಾರಾತಾರಲ್ಲ, ಅಲ್ಲಿ ತುಡು ಮಾಡ್ಕೊಂಡ್ ಬಂದೆ.
ಹಾ.
ಯಾರಿಗೆ ಹೇಳಕ್ ಬೇಡ.
ನೀ ಹೋಗಪ್ಪ, ನಿನಗ್ ಬಡದ್ರ ಐತ್ಲಾ ದೇವ್ರ ಐತ್ಲಾ, ನನಗೈತ್ಲಾ ಒಳ್ಳೇದ್ ಮಾಡಂಗಿಲ್ಲ.
ಹಾ, ಕಳ್ಕೊ.
ಆದಷ್ಟು ಬೇಗ ಕಳಿಸ್ಬಿಡ್ತಾನ, ಹೋಗ್.
ಇದು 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 ಆಕ್ಚುಲಿ ಚೆನ್ನಾಗಿರೋದು. ಭಯ ಅಂದ್ರೆ ಹಿಂಗಿರ್ಬೇಕ.
ಆತ ಆತ ಆತ, ಅಣ್ಣ, ಹೋಗ್ರಿ ನೀವು.
ಸಾಹಸ ಸಿಂಹ.
ಹೋಗ್ರಿ. ಏನ್ ಹುತ್ತನ್ ಸವಾಸ ಮಾಡಿಪಣ, ದ್ವಾಣತ್ತಾನ ಮುಕಳ್ಯಾಗ ಅರ್ಧ ಕೆಜಿ ಕಂಡಿಲ್ ಮಗಗ.